ನಾಡ ಹಬ್ಬ Dasara ಎರಡ್ ಸಾವಿರದ ಇಪ್ಪತ್ತೈದರ ಅಂಗವಾಗಿ ಮೊದಲನೇ ತಂಡದಲ್ಲಿ ಒಂಬತ್ತು ಆನೆಗಳು ಬಂದಿದ್ದು, ಈಗ ಎರಡನೇ ತಂಡದಲ್ಲಿ ಐದು ಆನೆಗಳು ಬಂದಿದ್ದವು. ಐದರಲ್ಲಿ ಈಗ ಆಲ್ರೆಡಿ ನಾವು ಏನು ಅಂತಂದ್ರೆ ಮೂರು ಆನೆಗಳು ಹೊಸದಾಗಿ ಈ ವರ್ಷ ಬಂದಿರತಕ್ಕಂಥದ್ದು. ಆ, ಎರಡು ಗ ಹೆಣ್ಣಾನೆ ಮತ್ತು ಮೂರು ಗಂಡಾನೆ. ಮೊದಲೇ ಬಾರಿಗೆ ಶ್ರೀಕಂಠ, ರೂಪ ಮತ್ತು ಹೇಮಾವತಿ ಆನೆ ಬಂದಿದೆ. ಹಾಗಾಗಿ ಎಲ್ಲ ಆನೆಗಳಿಗೂ ಕೂಡ ಈಗ ತಾಲೀಮು ಏನು ನಮಗೂ ರೆಗ್ಯುಲರ್ ಆಗಿರುತ್ತೆ, ಅದೇ ಪ್ರಕಾರ ಸ್ಟಾರ್ಟ್.
ಎಲ್ಲ ಆನೆಗಳ ಆರೋಗ್ಯ ಹೇಗಿದೆ ಸರ್?
ಸೊ ಎಲ್ಲ ಆನೆಗಳ ಆರೋಗ್ಯ ಸ್ಥಿತಿ ತುಂಬಾ ಚೆನ್ನಾಗಿದೆ, ಆರೋಗ್ಯವಂತವಾಗಿದ್ದವು. ಸೊ ಅಂತ ಆನೆಗಳನ್ನೇ ನಾವು ಸೆಲೆಕ್ಟ್ ಮಾಡಿ ತಗೊಂಡ್ ಬಂದಿದ್ದೀವಿ.
ನಾಳೆಯಿಂದ ಪ್ರಾಕ್ಟೀಸ್ ಬರ್ತಾ ಇದೆ ಸರ್?
ಹೌದೌದು, ನಾಳೆಯಿಂದನೇ ಎರಡನೇ ತಂಡದಲ್ಲಿ ಬಂದಿರತಕ್ಕಂಥ ಆನೆಗಳನ್ನು ಕೂಡ ನಾವು ತಾಲೀಮಲ್ಲಿ ಭಾಗವಹಿಸ್ತೀವಿ. ನಾಳೆ ಬೆಳಗ್ಗೆ ಏಳುವರೆಗೆ ಸೆವೆನ್ ತರ್ಟಿಗೆ ತೂಕ ಪರೀಕ್ಷೆ ಇರುತ್ತೆ. ಎರಡನೇ ತಂಡದ ಬ್ಯಾಚಿಗೆ ಮಾತ್ರ ಇರುತ್ತೆ. ನಾಳೆ ಬೆಳಗ್ಗೆಯಿಂದನೇ ಸ್ಟಾರ್ಟ್. ತಾಲೀಮು ತೂಕ ಎರಡೂ ಕೂಡ ಜೊತೆಗೆ ನಡೆಯುತ್ತೆ ಜೊತೆಗೆ ನಡೆಯುತ್ತೆ. ಮತ್ತಿಗೋಡಿಂದ ಶ್ರೀಕಂಠ ಬಂದಿದ್ದಾನೆ, ಆ, ಭೀಮನಕಟ್ಟೆಯಿಂದ ಆ, ಹೆನ್ನಾನೆ ರೂಪ ಬಂದಿದ್ದಾಳೆ, ದುಬಾರೆಯಿಂದ ಸುಗ್ರೀವ ಮತ್ತು ಗೋಪಿ, ಆ, ಅಲ್ಲಿ ಹೇಮಾವತಿ, ಆ, ಮೂರು ಆನೆಗಳು ಅಲ್ಲಿಂದ ಬಂದಿದ್ದಾವೆ.
ಕಿರಿಯ ಆನೆ ಯಾವುದು ಸರ್?
ಕಿರಿಯ ಆನೆ ಅದು ಹೇಮಾವತಿ. ಈಗ she's just eleven years old, ಹನ್ನೊಂದು ವರ್ಷ ಅವಳಿಗೆ. ಹಾಗಾಗಿ ಆ, ಅತಿ ಚಿಕ್ಕದು ಮತ್ತೆ ಫಸ್ಟ್ Dasara ಅವಳಿಗೆ ಎಕ್ಸ್ಪೀರಿಯನ್ಸು. ಹಾಗಾಗಿ ಒಪ್ಕೊಂಡು ಇದನ್ನ ಅಂದ್ರೆ ನಮ್ಮ ಕ್ಯಾಂಪಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ಅದನ್ನ ನಾವು ಸೆಲೆಕ್ಟ್ ಮಾಡಿದ್ವಿ. ಆ, ಹೆಣ್ಣಾನೆ ಕೊರತೆ ಅಂತ ಏನಿಲ್ಲ. ಹಾಗಾಗಿ ನಮಗೆ ಏನಂದ್ರೆ ಆ, ಈಗ ಹನ್ನೊಂದು ವರ್ಷ ಅವಳಿಗೆ ತುಂಬಾ ಅಂದ್ರೆ ದಸರಾದಲ್ಲಿ ಪಾಲ್ಗೊಳ್ಳೋಕೆ ಅವಕಾಶ ಇರುತ್ತೆ. ಹಾಗಾಗಿ ಅವಳನ್ನ ಸೆಲೆಕ್ಟ್ ಮಾಡಿ. ಆ, ಇಲ್ಲ, ನಮಗಂತೂ ಭರವಸೆ ಇದೆ. ಆ, ಆನೆಗಳಿಂದ ಯಾವುದು ಕೂಡ ಪಬ್ಲಿಕ್ಕಿಗೆ ತೊಂದರೆ ಇಲ್ಲ. ಹಾಗೆ ಪಬ್ಲಿಕ್ ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ಇರಿ ಅನ್ನೋದು ಅಷ್ಟೇ ನಾವು ಕೇಳ್ಕೊಳ್ಳೋದು.
ಸರ್, ಎರಡನೇ ಬ್ಯಾಚಲ್ಲಿ ಯಾವುದಕ್ಕೆ ಅಂಬಾರಿ ಅವರು ತಾಲೀಮ್ ಏನಾದ್ರು ಮಾಡಿ?
ಇಲ್ಲ, ಅದನ್ನೇ ಈಗ ಸೆಕೆಂಡ್ ಬ್ಯಾಚ್ ಬಂತಲ್ಲ, ಈಗ ಒಂದ್ ತಾರೀಕಿಂದ ಎಲ್ಲ ಕೂಡ ಎಲ್ಲ ತಾಲೀಮು ಸ್ಟಾರ್ಟ್ ಆಗುತ್ತೆ, ವೇಟ್ ಹಾಕುವಂಥದ್ದು ಅದೆಲ್ಲ.